ಪೂರ್ತಿ ಬೋರ್ಡ್ ಮಾಡ್ಬಿಟ್ರು. ಎಳ್ಕೋಬೇಕು ಒಬ್ರು. ಈ ಕಡೆ ಕಟ್ ಮಾಡ. ಇನ್ನೇ ಫುಲ್ ಹಿಂದಕ್ಕೆ ಬಾ, ವಾರಿಗೆ ಬಾ. ಬೇಡ, ಚಲೋ ಕೊಟ್ಟು.
बोलो भारत माता की जय। बोलो भारत माता की जय।
4-5 ವರ್ಷಗಳಿಂದ ಹಚ್ಚಿರೋ ಗಿಡಗಳು ಬೆಳೆದು ರೋಡ್ಗೆ ಅಡ್ಡಾದಿಡ್ಡಿ ನಿಂತಿದ್ದಾವೆ. ಗಾಡಿಗಳು ಪಾರ್ಕಿಂಗಿಗೆ, ಆಮೇಲೆ ಸ್ಕೂಲ್ ಬಸ್ನವ್ರಿಗೆ, ಸಾರ್ವಜನಿಕರಿಗೆ ಟರ್ನಿಂಗ್ ಒಳಗೆ ನೋಡೋಕೆ ಭಾಳ ತೊಂದರೆ ಆಗ್ತೈತೆ. ಅದಕ್ಕೆ ವರ್ಷ ವರ್ಷ ಟ್ರಿಮ್ಮಿಂಗ್ ಮಾಡ್ತಾ ಇದ್ದೀವಿ. ಟ್ರಿಮ್ಮಿಂಗಲ್ಲಿ ಹೋದ ವರ್ಷ 51 ದಿನ ಮಾಡಿದ್ದೀವಿ. ಎವ್ರಿ ಡೇ 6 to 9 ಅಂತ 6 ಗಂಟೆಯಿಂದ 9 ಗಂಟೆ ತನಕ ಮಾಡಿದ್ದೀವಿ. ಒಂದು ನಮೂನೆ ಹೆಂಗಂದ್ರೆ ಟ್ರಿಮ್ಮಿಂಗ್ ಆಗ್ಬೇಕು, ನಮಗೆಲ್ಲರಿಗೂ ವ್ಯಾಯಾಮ ಆಗ್ಬೇಕು ಅಂತ ಇಟ್ಕೊಂಡು ವಾಕಿಂಗ್ ಬದಲು ಇದನ್ನು ಮಾಡಿದ್ದೀವಿ 51 ದಿನ ಕಾಲ. ಈ ವರ್ಷ ಆಲ್ರೆಡಿ ಒಂದು ತಿಂಗಳಾಗಿದೆ ಸ್ಟಾರ್ಟ್ ಮಾಡಿ. ಅದರಲ್ಲಿ ಓನ್ಲಿ ಭಾನುವಾರ ಭಾನುವಾರ ಕೆಲವು ಸ್ಕೂಲ್ಗಳಲ್ಲಿ ಮಾಡಿವಿ ಟ್ರಿಮ್ಮಿಂಗ್, ಗಿಡ ಹಚ್ಚೋದು, ಟ್ರಿಮ್ಮಿಂಗ್ ಮಾಡೋದು ಮಾಡಿದ್ವಿ. ಈಗ ಒಂದು ವಾರದಿಂದ ಸತತ ಡೈಲಿ ಎವ್ರಿ ಡೇ ವೆಂಕಟೇಶ್ವರ ನಗರ, ಆದರ್ಶ್ ಕಾಲೋನಿ ಎಲ್ಲಿ ಪ್ರತಿದಿನ 6 ಗಂಟೆಯಿಂದ 8:30, 9 ಗಂಟೆ ತನಕ ಪ್ರತಿದಿನ ಟ್ರಿಮ್ಮಿಂಗ್ ಮಾಡ್ತಾ ಇದ್ದೀವಿ.
Right sir.
ನಮಸ್ಕಾರ ಫ್ರೆಂಡ್ಸ್.
ನಮಸ್ತೆ, ನಮಸ್ತೆ.
ಇದು ವನಸಿರಿ ಫೌಂಡೇಶನ್ ಮತ್ತು ಅಖಂಡ ಭೂಮಿ ಫೌಂಡೇಶನ್ ಮತ್ತು ಭಾರತ್ ವಿಕಾಸ್ ಪರಿಷತ್, ಹೀಗೆ ಹಲವಾರು ಸಂಘಟನೆಗಳು ಕೈಗೂಡಿಸಿಕೊಂಡು ಜೋಡಿಯಾಗಿ ಎಲ್ಲರೂ ಸಮಾನ ಮನಸ್ಥಿತಿಯಿಂದ ಈ ಗಿಡ ಹಚ್ಚುವುದಷ್ಟೇ ಮುಖ್ಯ ಅಲ್ಲ, ಆ ಗಿಡವನ್ನು ನಮಗೆ ತೊಂದರೆ ಆಗದ ರೀತಿಯಲ್ಲಿ ಸಮಾಜಕ್ಕೆ ನೆರಳು ಕೊಡ್ತಕ್ಕಂಥದ್ದು ಮತ್ತು ಪರಿಸರದಲ್ಲಿ ಅದರ ಲಾಭಗಳೆಲ್ಲ ಗೊತ್ತಿದೆ.
ಭಾರತ ವಿಕಾಸ್ ಹೆಲ್ತ್ ಕ್ಲಬ್.
ಆದರೆ ಒಂದು ಆ ಕೊಂಬೆ ಒಂದು ಈ ಸ್ಕೂಲ್ ಬಸ್ ಬಂದರೆ ನೋಡ್ರಿ, ಅವರಿಗೆ ಗಾಡಿ ಟರ್ನ್ ಆಗಲಿಕ್ಕೆ ಕಷ್ಟ ಆಗುತ್ತೆ. ಆದರೆ ಆ ಕೊಂಬೆಯನ್ನು ಕಟ್ ಮಾಡಿ ಟ್ರಿಮ್ಮಿಂಗ್ ಮಾಡಿದರೆ ಆ ಶಾಲಾ ಮಕ್ಕಳನ್ನ ಕರೆದುಕೊಂಡು ಅವರು ಭಾಳ ಈಸಿಯಾಗಿ, ಡ್ರೈವರ್ಗಳು ನಮ್ಮನ್ನು ನೋಡಿ ಭಾಳ ಕಣ್ಣಿನಲ್ಲಿ ಅವ್ರ ಸಂತೋಷವನ್ನು ನೋಡ್ಬೇಕು. ನಾವು ದಿನ ಎಷ್ಟು ಕಷ್ಟಪಡ್ತಾ ಇದ್ವಿ ಇಲ್ಲಿ ಗಾಡಿ ಹೋಗ್ಬೇಕಾದ್ರೆ, ನೀವು ಮಾಡಿರೋ ಟ್ರಿಮ್ಮಿಂಗ್ ಕೆಲಸದಿಂದ ನಮಗೆ ಭಾಳ ಅನುಕೂಲ ಆಗಿದೆ ಅಂತೇಳಿ ಅವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ರು. ಆಮೇಲೆ ಈ ಆದರ್ಶ ಕಾಲೋನಿಯಲ್ಲಿ ಹೆಸರಿನಲ್ಲಿ ಆದರ್ಶ ಇದೆ, ಅದೇ ರೀತಿ ಮನಸ್ಸಿನಲ್ಲಿ ಕೂಡ ಎಲ್ರಿಗೂ ಆದರ್ಶ ಬಂದು ಎಲ್ಲರೂ ಈ ಪ್ರೇರಣೆಯ ಕೆಲಸಕ್ಕೆ ಜೊತೆಗೂಡಿಸಿಕೊಂಡು ಈ ಟ್ರಿಮ್ಮಿಂಗ್ ಒಂದು ಎಷ್ಟು ಸಮಯ ಆಗುತ್ತೆ ಅಷ್ಟು ಕೊಟ್ಟರೆ ಸಾಕು. ನಾನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಮಾಡೋದೇನಿಲ್ಲ, ಅಟ್ಲೀಸ್ಟ್ 1 ಅವರ್ ಆದರೂ ತಮ್ಮ ಶ್ರಮದಾನವನ್ನು ನೀಡೋದ್ರ ಮುಖಾಂತರ ಈ ಸಂಘಟನೆಗಳಿಗೆ ಮತ್ತು ಮುಖ್ಯಸ್ಥರಿಗೆ ಒಂದಿಷ್ಟು ಪ್ರೇರಣೆ, ನಾವು ಒಂದಿಷ್ಟು ಕೈ ಜೋಡಿಸಿದರೆ ಭಗವಂತನ ತೇರು ಎಳೆಯೋದಕ್ಕಿಂತಲೂ ಇಂಪಾರ್ಟೆಂಟ್ ಆಗಿ ಈ ಥರದ ಕೆಲಸಗಳಲ್ಲಿ ನಾವು ಕೈ ಜೋಡಿಸಿದಾಗ ನಿಜವಾಗ್ಲೂ ಭಗವಂತನ ತೇರು ಎಳೆದಂಥ ಒಂದು ಒಳ್ಳೆಯ ಪವಿತ್ರದ ಕೆಲಸ.
ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ದಿನನಿತ್ಯ 6ರಿಂದ 9 ಗಂಟೆಯವರೆಗೂ ಇದು 7ನೇ ದಿನ ಕಾರ್ಯ. ಹೋದ ವರ್ಷ ಕೂಡ 51 ದಿನಗಳ ಕಾಲ ಎಲ್ಲ ವಾರ್ಡ್ಗಳಲ್ಲಿರುವಂಥ ಗಿಡಗಳಿಗೆ ಟ್ರಿಮ್ಮಿಂಗ್ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈ ವರ್ಷ ಕೂಡ ಈಗ ಅಖಂಡ ಭೂಮಿ ಫೌಂಡೇಶನ್, ವನಶ್ರೀ ಫೌಂಡೇಶನ್, ಭಾರತ ವಿಕಾಸ ಪರಿಷತ್ ಮತ್ತು ಹೆಲ್ತ್ ಕ್ಲಬ್ ಹಾಗೂ ಹಲವಾರು ಪರಿಸರ ಪ್ರೇಮಿಗಳು ಸಹಕಾರ ನೀಡ್ತಾ ಇದ್ದಾರೆ. ಇದೇ ರೀತಿ ಕೂಡ ಯುವಕರು ಕೂಡ ಮುಂದೆ ಬರಬೇಕು. ಈಗ 7ನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಇಡೀ ಸಿಂಧನೂರು ಅಷ್ಟೇ ಅಲ್ಲ, ಪ್ರತಿಯೊಂದು ಶಾಲೆ ಆವರಣದಲ್ಲಿ ಆಯಿತು, ದೇವಸ್ಥಾನದಲ್ಲಿ ಆಯಿತು, ಎಲ್ಲ ಕಡೆಗೆ ಹೋಗಿ ಟ್ರಿಮ್ಮಿಂಗ್ ಮಾಡುವಂಥ ವ್ಯವಸ್ಥೆ ಮಾಡ್ತಾ ಇದ್ವಿ. ಎಷ್ಟು ಗಿಡ ನೆಟ್ಟಿದ್ದೀವಿ ಎಂಬುದು ಮುಖ್ಯ ಅಲ್ಲ, ಗಿಡಗಳು ನೆಟ್ಟಿದ್ದನ್ನು ಪಾಲನೆ ಪೋಷಣೆ ಮಾಡುವುದು ಗುರಿ ಆಗಿರಬೇಕು. ಅದಕ್ಕೋಸ್ಕರ ಟ್ರಿಮ್ಮಿಂಗ್ ಯಾವುದೇ ರೀತಿಯಿಂದ ಗಿಡಗಳಿಂದ ಯಾರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಇವತ್ತು 7ನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಪ್ರತಿಯೊಬ್ಬರು ಕೂಡ ಈ ಒಂದು ಟ್ರಿಮ್ಮಿಂಗಿನಲ್ಲಿ ಏನು ಗಿಡಗಳ ಸುಂದರವಾಗಿ ಕಾಣಲು ಈಗಾಗಲೇ ಸಿಂಧನೂರು ತಾಲೂಕು ಎಲ್ಲ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದೆ. ಅದಕ್ಕೆ ಟ್ರಿಮ್ಮಿಂಗ್ ಮಾಡಿದರೆ ಇನ್ನೂ ಗಿಡಗಳು ಎತ್ತರಕ್ಕೆ ಹೋಗಿ ಯಾವುದೇ ರೀತಿಯಿಂದ ಬಸ್ಸುಗಳಿಗಾಯಿತು, ವಾಹನಗಳಿಗಾಯಿತು, ಯಾರಿಗೆ ಜನರಿಗೂ ಕೂಡ ತೊಂದರೆ ಆಗದಂತೆ ಮೇಲೆ ಹೋಗುತ್ತವೆ. ಅದಕ್ಕೋಸ್ಕರ ಈ ಒಂದು ಟ್ರಿಮ್ಮಿಂಗ್ ವ್ಯವಸ್ಥೆ ಮಾಡ್ತಾ ಇದ್ದೀವಿ. 6ರಿಂದ 9 ಗಂಟೆವರೆಗೂ ದಿನನಿತ್ಯ ಈ ಒಂದು ಕಾರ್ಯ ಮಾಡ್ತಾ ಇದ್ದೀವಿ. ದಯವಿಟ್ಟು ಪ್ರತಿಯೊಬ್ಬ ಯುವಕರು ಕೂಡ ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಟ್ರಿಮ್ಮಿಂಗ್ ಮಾಡುವ ಮೂಲಕ ಸುಂದರವಾಗಿ ಹಸಿರು ತೋರಣವಾಗಿ ಮಾಡೋಣ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಹಸಿರೇ ಉಸಿರು. ಮತ್ತೆ ಈಗ ಅಖಂಡ ಭೂಮಿ ಫೌಂಡೇಶನ್ ಸುರೇಶ್ ನೆಕ್ಕಂಟಿ ಅದರ ಅಧ್ಯಕ್ಷರು, ಸಂಸ್ಥಾಪಕರು.
ಒಂದು ವಾಹನ ಸಿದ್ಧರು.
ನಿನ್ನೆ ರಾತ್ರಿ ಈ ಥರ SV agro ಏನು ಈ ಸುರೇಶ್ ನೆಕ್ಕಂಟಿ ಅವರು ಭಾಳಷ್ಟು ಸುಂದರವಾಗಿ ಈಗ ಟ್ರಿಮ್ಮಿಂಗ್ ಮಾಡಬೇಕಾದ್ರೆ ಭಾಳಷ್ಟು ಎತ್ತರ ಬೇಕು.
SV agro industry.
ಅದೇ ಥರ ಗಾಡಿಗಳನ್ನು ವೆಹಿಕಲ್ಗೆ ಸುಂದರವಾಗಿ ನಮಗೆ ನಿಲ್ಲಲಿಕ್ಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಕಟರ್ಗಳು ಕೂಡ ಈ ಕೊಡಲಿಗಳು ಇವೆಲ್ಲ ಟ್ರಿಮ್ಮಿಂಗ್ ಮಾಡಲಿಕ್ಕೆ ದಾನಿಗಳು ಕೂಡ ಕೊಟ್ಟಿದ್ದಾರೆ.
ಇವರು ಕಿಶೋರ್ ಅವ್ರು ಕೊಟ್ಟ 10 ಕಟ್ರ.
ಕಿಶೋರ್ ಅವರು ಇವತ್ತು 10 ಕಟರ್ಗಳನ್ನು ದಾನಿಯಾಗಿ ಕೊಟ್ಟಿದ್ದಾರೆ. ಯಾಕಂದರೆ ನಾವು ಕೇವಲ ಕೈಯಿಂದ ಮಾಡೋದಲ್ಲ, ಈ ಇಂಥ ಸಾಮಗ್ರಿಗಳು ಇದ್ದರೆ ಮಾತ್ರ ಗಿಡಗಳು ಸುಂದರವಾಗಿ ಮಾಡಲಿಕ್ಕೆ ಸಾಧ್ಯ.